ಒಂದು ಕ್ಷಮೆಯನ್ನು ಮೊದಲಿಗೆ ಕೋರ್ತೀನಿ. ಮೊದಲ ಬಾರಿಗೆ ಚಿತ್ರೋತ್ಸವದ ನಿಯಮಗಳನ್ನು ಮೀರಿ ಅಕ್ಕಪಕ್ಕ ಜನನ ನಿಂತ್ಕೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಕಾಲು ನೊಂದರೂ ಪರವಾಗಿಲ್ಲ, ಕನ್ನಡಕ್ಕೋಸ್ಕರ ನೀವೊಂದು 1.5 ಗಂಟೆ ನಿಂತ್ಕೋತೀರಿ ಅಂತ ಭಾವಿಸ್ತೀನಿ. ಕೂತ್ಕೊಳ್ಬೋದು ಅಲ್ಲೇ. ಸಾಮಾನ್ಯವಾಗಿ ಚಿತ್ರೋತ್ಸವಗಳಲ್ಲಿ ನಾವು ಐಲ್ನಲ್ಲಿ ಕೂತ್ಕೊಳ್ಳೋಕೆ ಯಾರನ್ನೂ ಅವಕಾಶ ಮಾಡಿಕೊಡಲ್ಲ, ಆದರೆ ಇದು ಕನ್ನಡದ ಕಾರ್ಯಕ್ರಮ ಅನ್ನೋ ಕಾರಣಕ್ಕೆ ಎಲ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಲ್ಲಿಂದಲೇ ನೀವು ಕನ್ನಡದ ಈ ಸಂಭ್ರಮವನ್ನು ಸವಿತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಎರಡು ಕಾರ್ಯಕ್ರಮಗಳನ್ನು ಸೇರಿ ಒಟ್ಟಾಗಿ ಮಾಡ್ತಾ ಇರುವಂಥ ಸಮಾರಂಭ. ಮೊದಲನೇದು 90 ವರ್ಷ, 1934ನೇ ಇಸ್ವಿ, ಇವತ್ತಿಗೆ ಮಾರ್ಚ್ 3 ಶುಕ್ರವಾರ, 34ನೇ ಇಸ್ವಿ ಶುಕ್ರವಾರ ಶನಿವಾರ ಚಿತ್ರ ಬೆಂಗಳೂರಿನಲ್ಲಿ ಬಿಡುಗಡೆ ಆಯಿತು, ಸತಿ ಸುಲೋಚನ. ನಮಗೆ ತುಂಬ ಸಂತೋಷ ಅಂದರೆ ಆ ಸಿನಿಮಾದ ನಾಯಕ ನಟರಾಗಿದ್ದ ಸುಬ್ಬಯ್ಯನಾಯ್ಡು ಅವರ ಸೊಸೆ ನಮ್ಮ ಮಧ್ಯೆ ಇರುವಂಥದ್ದು, ಗಿರಿಜಾ ಲೋಕೇಶ್ ಅವರು. ನಾನು ಕೇಳ್ತಾ ಇದ್ದೆ ಅವ್ರನ್ನ, ನೀವು ನೋಡಿದ್ರ ಸುಬ್ಬಯ್ಯನಾಯ್ಡು ಅವ್ರನ್ನ ಅಂತ. ನಾನು ಅಭಿಮಾನಿಯಾಗಿ ನೋಡಿದ್ದೆ, ಸೊಸೆಯಾಗಿ ನೋಡಿರಲಿಲ್ಲ ಅಂತ ಅವ್ರು ಹೇಳಿದ್ರು. ಅವರ ಪುತ್ರ ಲೋಕೇಶ್ ಅವ್ರಿಗೆ 13 ವರ್ಷ ಆಗಿದ್ದಾಗಲೇ ಸುಬ್ಬಯ್ಯನಾಯ್ಡು ಅವರು ಕಾಲವಾದರು ಅಂತ ಹೇಳ್ತಾ ಇದ್ರು. ಆ ನೆನಪುಗಳನ್ನು ಅವ್ರು ನಮ್ಮ ಜೊತೆ ಹಂಚ್ಕೋತಾರೆ. ಇನ್ನೊಂದು ಎರಡನೆಯ ಕಾರ್ಯಕ್ರಮ ಅಂದರೆ ಕನ್ನಡ ಭಾಷೆಯಾಗಲಿ, ಕನ್ನಡ ಉಸಿರಾಗಲಿ, ಕರ್ನಾಟಕ ಹೆಸರಾಗಲಿ ಅಂತ ಕರ್ನಾಟಕ ಸರ್ಕಾರ ಸುವರ್ಣ ಮಹೋತ್ಸವವನ್ನು ಕೂಡ ಆಚರಿಸ್ತಾ ಇದೆ. ಅದು ಕೂಡ ಈ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಡೀತಾ ಇದೆ. ನಾವೆಲ್ಲರೂ ಹೇಳ್ತೀವಿ 90 ವರ್ಷ ಕನ್ನಡ ಚಿತ್ರರಂಗಕ್ಕೆ ಅಂತ. ನನ್ನ ಪ್ರಕಾರ ಕನ್ನಡ ಚಿತ್ರರಂಗಕ್ಕೆ ಈಗಾಗಲೇ 100 ವರ್ಷ ಆಗಿದೆ. ಹೇಗೆ ಅಂತ ಹೇಳ್ತೀರಾ? ಭಾಷೆ ದೃಷ್ಟಿಯಿಂದ 90 ವರ್ಷ, ಕನ್ನಡ ಭಾಷೆ ತೆರೆಯ ಮೇಲೆ ಕೇಳಿಸಿದ್ದು 90 ವರ್ಷದಿಂದ. ಆದರೆ ಕನ್ನಡದ ಮನಸ್ಸುಗಳು ಕೆಲಸ ಮಾಡಿದ್ದು 100 ವರ್ಷದ ಹಿಂದೆ. ಹಾಗಾಗಿ ಈಗಾಗಲೇ ನಾವು ಸೆಂಚುರಿಯನ್ನು, ಶತಕವನ್ನು ಕನ್ನಡ ಚಿತ್ರರಂಗ ಮಾಡಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ 90 ವರ್ಷಗಳಲ್ಲಿ ಈ ಸಾಗಿ ಬಂದಿರೋ ಹಾದಿ ಇದೆಯಲ್ಲ, ತುಂಬ ಸಂಭ್ರಮದ ಹಾದಿ, ತಲ್ಲಣದ ಹಾದಿ, ಏರಿಳಿತಗಳು ಈ ಹಾದಿಯಲ್ಲಿ ನಡೆದಿದ್ದಾವೆ. ಅದನ್ನು ನೆನಪಿಸ್ಕೊಳ್ಳುವಂಥ ಕಾರ್ಯಕ್ರಮ ಈ ಹೊತ್ತು ನಿಮ್ಮ ಮುಂದೆ ಪ್ರಸ್ತುತವಾಗ್ತಾ ಇದೆ. ಮೊದಲಿಗೆ ನಾನು ಯಾರಿಂದ ಪ್ರಾರಂಭ ಮಾಡಲಿ ಮೇಡಮ್? ಅವ್ರ ಸೊಸೆಯಿಂದನೇ ಮತ್ತೆ ಮಾಡಬೇಕಲ್ವಾ? ಅವ್ರ ಆತ್ಮ, ಇಲ್ಲಾಂದ್ರೆ ಸುಬ್ಬಯ್ಯನಾಯ್ಡು ಅವ್ರ ಆತ್ಮ ನಮ್ಮನ್ನು ಕ್ಷಮಿಸಲ್ಲ. ಹಾಗಾಗಿ
ಏನು ಹೆದರ್ಕೋ ಕೇಳಿಸ್ತಾ ಇದೆಯಲ್ಲ? ಇನ್ನೊಂದು 17 ವರ್ಷ ಆದರೆ ನನಗೂ 90 ವರ್ಷ ಆಗುತ್ತೆ.
ಕ್ಷಮಿಸಿ ಕ್ಷಮಿಸಿ, ಒಂದೇ ಒಂದು ಇನ್ನು ನಮ್ಮನ್ನ ಬ್ರೇಕ್ ಮಾಡಿದ ಕ್ಷಮೆ ಇರಲಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ರಿಷಬ್ ಶೆಟ್ಟಿ ಅವರು ಬರಬೇಕಿತ್ತು. ಅವರ ಕುಟುಂಬದಲ್ಲಿ ಏನೋ ಆರೋಗ್ಯದ್ದು, ಅವರ ತಂದೆಯವರಿಗೆ ಏನೋ ಸಮಸ್ಯೆ ಇದ್ದ ಕಾರಣ ಅವ್ರು ಬಂದಿಲ್ಲ. ಆದರೆ ಅವರು ಸಂದೇಶವನ್ನು ನಮಗೆ ಕಳಿಸಿದ್ದಾರೆ. ಆ ಸಂದೇಶವನ್ನು ನೋಡಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ದಯವಿಟ್ಟು ಸಂದೇಶವನ್ನು ಇಲ್ಲಿ ಪ್ರಸಾರ ಆಗುತ್ತೆ, ಒಂದು ಕ್ಷಣ ಅದ್ರ ಕಡೆ ನಿಮ್ಮ ಗಮನ ಇರಲಿ. ಆಮೇಲೆ ನಿಮ್ಮ ಮಾತನ್ನು ಮುಂದುವರಿಸ್ಬೋದು ಮೇಡಮ್. ಈ ಲೈಟ್ಸು ಸ್ವಿಚ್ ಆಫ್ ಮಾಡಿ.